ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಮಾಲೂರು ಶಾಸಕ ಕೆವೈ ನಂಜೇಗೌಡ ಮೂರನೇ ಅವಧಿಗೆ ಕೋಮುಲ್ ಅಧ್ಯಕ್ಷ ಸ್ಥಾನಕ್ಕೆ ಅವಿರೋಧ ಆಯ್ಕೆ, ಭಾರೀ ಸಂಭ್ರಮ ಸಡಗರ. ಕೋಲಾರ ಹಾಲು ಒಕ್ಕೂಟದ ಅಧ್ಯಕ್ಷ ಸ್ಥಾನದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸ್ಪಷ್ಟ ಬಹುಮತವಿದ್ದರೂ ಕಾಂಗ್ರೆಸ್ ಪಕ್ಷದ ಗುಂಪುಗಾರಿಕೆಯಿಂದಾಗಿ ಹೈಕಮಾಂಡ್ಗೆ ಸದರಿ ಈ ಚುನಾವಣೆ ಬಿಸಿತುಪ್ಪವಾಗಿ ಪರಿಣಮಿಸಿತ್ತು. ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ಅವರ ಸೂಚನೆಯ ಮೇರೆಗೆ ಬಂಗಾರಪೇಟೆ ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ಅವರು ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಕೆ ಮಾಡದೆ ವಾಪಸ್ಸಾದರು. ಮಾಲೂರು ಶಾಸಕ ಕೆವೈ ನಂಜೇಗೌಡ ಅವಿರೋಧವಾಗಿ ಆಯ್ಕೆ ಆಗ ಆಗುತ್ತಿದ್ದಂತೆ ಅಪಾರ ಸಂಖ್ಯೆಯಲ್ಲಿ ಜಮಾಯಿಸಿದ್ದ ಬೆಂಬಲಿಗರು ಪಟಾಕಿ ಸಿಡಿಸಿ ಹಣ್ಣು ಹೂಮಾಲೆಯನ್ನು ಹಾಕಿ ಸಂಭ್ರಮ ಸಡಗರ ವ್ಯಕ್ತಪಡಿಸಿದರು. ಅವಿರೋಧ ಆಯ್ಕೆ ನಂತರ ನಡೆಸಿದ ಬೃಹತ್ ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಕೆವೈ ನಂಜೇಗೌಡರು, ಜನರು ತಮ್ಮ ಮೇಲೆ ವಿಶ್ವಾಸ ಇಟ್ಟು ಮೂರನೇ ಅವಧಿಗೆ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಜನರ, ಕಾರ್ಯಕರ್ತರ, ಕೋಲಾರ ಜಿಲ್ಲೆಯ ಕಾಂಗ್ರೆಸ್ ಶಾಸಕರ, ರೈತರ ವಿಶ್ವಾಸವನ್ನು ಉಳಿಸಿ ಕೋಮುಲ್ನ ಸರ್ವ ಸರ್ವತೋಮುಖ ಅಭಿವೃದ್ಧಿಗೆ ಬದ್ಧವಾಗಿರುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಕೋಮುಲ್ನ ಹಿರಿಯ ನಿರ್ದೇಶಕರಾದ ಜಯಸಿಂಹ ಕೃಷ್ಣಪ್ಪ, ಇನ್ನು ಈ ಸಂದರ್ಭದಲ್ಲಿ ಕೋಲಾರ ಶಾಸಕ ಡಾಕ್ಟರ್ ಕೊತ್ತೂರು ಮಂಜುನಾಥ್, ಎಂಎಲ್ಸಿ ಅನಿಲ್ ಕುಮಾರ್, ಕೆಎಂಎಫ್ನ ಹಿರಿಯ ನಿರ್ದೇಶಕರಾದ ಜಯಸಿಂಹ ಕೃಷ್ಣಪ್ಪ, ಹನುಮೇಶ್, ಕೆಕೆ ಮಂಜುನಾಥ್, ಜಂಜಮಲೆ ರಮೇಶ್, ಕಾಂತಮ್ಮ, ಅಂಜಲಿ ಸೋಮಣ್ಣ ಅಂಜಲಿ ಸೋಮಣ್ಣ ಸೇರಿದಂತೆ ಹಲವಾರು ಮುಖಂಡರು, ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಹಾಜರಿದ್ದರು. Kittandur Venkataram, Punch T V news, Kolar.
ಮೂರನೇ ಅವಧಿಗೆ ಕೋಲಾರ ಹಾಲು ಒಕ್ಕೂಟಕ್ಕೆ ಅಧ್ಯಕ್ಷರಾಗಿ ಅವಕಾಶ ಮಾಡಿಕೊಟ್ಟಂತ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಣ್ಣವರಿಗೆ, ಉಪಮುಖ್ಯಮಂತ್ರಿಗಳಾದಂಥ ಮತ್ತೆ ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅಣ್ಣವರಿಗೆ, ಮತ್ತೆ ಅದೇ ರೀತಿ ನಮ್ಮ ಜಿಲ್ಲಾ ಮಂತ್ರಿಗಳಾದ ಸುರೇಶ್ ಅಣ್ಣವರಿಗೆ, ಮತ್ತೆ ಸಹಕಾರ ಮಂತ್ರಿಗಳಾದಂಥ ರಾಜಣ್ಣವರಿಗೆ, ಮತ್ತೆ ನಮ್ಮ ಸರ್ಕಾರದ ಎಲ್ಲ ಮಂತ್ರಿಗಳು ಕೂಡ, ಮತ್ತೆ ಸರ್ಕಾರ ಅದ್ರ ಜೊತೆಗೆ ವಿಶೇಷವಾಗಿ ಕೋಲಾರ ಜಿಲ್ಲೆಯ ನಮ್ಮ ನಾಯಕರುಗಳು, ಕಾಂಗ್ರೆಸ್ ಪಕ್ಷದ ನಾಯಕರುಗಳಲ್ಲಿ ಹಿರಿಯರು, ನಮ್ಮೆಲ್ಲರ ಮಾರ್ಗದರ್ಶಿಗಳು ಆದಂಥ ರಮೇಶ್ ಕುಮಾರ್ ಅನ್ನೋರ ಮಾರ್ಗದರ್ಶನದಲ್ಲಿ ನಮ್ಮ ಕೋಲಾರನ ಶಾಸಕರಾದಂಥ ನಮ್ಮ ಮಂಜಣ್ಣವರಾಗಿರ್ಬೋದು, ಮತ್ತೆ ವಿಶೇಷವಾಗಿ ನಮ್ಮ M L C Anil Kumar ಅವರಾಗಿರ್ಬೋದು, ಮತ್ತೆ ವಿಶೇಷವಾಗಿ ನಮ್ಮ ನಜೀರ್ ಅಹಮದ್ ಅಣ್ಣವರು ಅವರಾಗಿರ್ಬೋದು, ಮತ್ತೆ ಎಲ್ಲ ಶಾಸಕರು, ನಮ್ಮ ಕಾಂಗ್ರೆಸ್ ಪಕ್ಷದ ಶಾಸಕರುಗಳು ಸಹಕಾರ, ನಮ್ಮ ಆಡಳಿತ ಮಂಡಳಿ ಕೋಲಾರ ಒಕ್ಕೂಟ ವಿಭಜನೆ ಆಗಿ ಬೆಂಗಳೂರಿಂದ ಬಂದಿದ್ದಿನಿಂದ ಹಿಡಿದು ಇಲ್ಲಿವರೆಗೂ ಕೂಡ ಈ ಸಂಸ್ಥೆಯಲ್ಲಿ ಒಂದು ಒಳ್ಳೆ ಕೆಲಸವನ್ನ ಮಾಡಿದಂಥ ಎಂ ಇ ಕೃಷ್ಣಪ್ಪನವ್ರ ಮಗ ಜಯಸಿಂಹ ಕೃಷ್ಣಪ್ಪಣ್ಣವರು ನಿರ್ದೇಶಕರು, ಈಗ ಆಯ್ಕೆಯಾಗಿರುವ ನಮ್ಮ ಶ್ರೀನಿವಾಸಪುರ ಅನ್ವೇಷಣರಾಗಿರ್ಬೋದು, ಮತ್ತೆ ಎರಡನೇ ಅವಧಿಗೆ ಮಹಿಳಾ ನಿರ್ದೇಶಕರಾಗಿ ಆಯ್ಕೆಯಾಗಿರುವ ಕಾಂತಕ್ಕ ಸೋಮಣ್ಣರಾಗಿರ್ಬೋದು, ಮತ್ತೆ ನಮ್ಮ ಶ್ರೀನಿವಾಸಪುರ ನೂತನವಾಗಿ ನಿರ್ದೇಶಕರಾಗಿ ಸಂಸ್ಥೆಗೆ ಬಂದಿರುವಂತ ನಮ್ಮ ಕೆ ಕೆ ಮಂಜು ಆಗಿರ್ಬೋದು. ಈ ಒಕ್ಕೂಟದಲ್ಲಿ ಮೊದಲನೇ ಅಧ್ಯಕ್ಷ ಅವಕಾಶ ಕೂಡ ಸಿಕ್ಕಿದೆ ಅಂತೇಳಿ ನಾನು ಹೆಮ್ಮೆಯಿಂದ ಇವತ್ತು ನಾನು ಹೇಳಬೇಕಾಗ್ತದೆ. ಇದಕ್ಕೆ ಎಲ್ಲಕ್ಕೂ ಕೂಡ ನಮ್ಮೆಲ್ಲ ನಾಯಕರುಗಳು ಆಶೀರ್ವಾದ ಸಹಕಾರ ಜೊತೆಗೆ ನಂಬಿಕೆ ಕೂಡ. ವಿಭಜನೆ ಆದಾಗ ಆರು ಲಕ್ಷ ಐವತ್ತೆಂಟು ಸಾವಿರದ ಮುನ್ನೂರ ಎಂಬತ್ತೆರಡು ಲೀಟರ್ ಹಾಲಿತ್ತು ಕೋಲಾರ ಚಿಕ್ಕಬಳ್ಳಾಪುರ ವಿಭಜನೆ ಆದ ಸಂದರ್ಭ. ಆಡಳಿತಾಧಿಕಾರಿಗಳು ಬಂದ ಮೇಲೆ ಆಡಳಿತಾಧಿಕಾರಿಗಳು ಮತ್ತೆ ನಮ್ಮ ಈ ಸಂಸ್ಥೆಯ ಎಲ್ಲ ಅಧಿಕಾರಿಗಳು, ಎಂ ಎಲ್ ಎಂ ಡಿ ಆಗಿರ್ಬೋದು, ಎಲ್ಲ ಅಧಿಕಾರಿಗಳು ಒಂದು ಒಳ್ಳೆಯ ಆಡಳಿತವನ್ನು ಕೊಟ್ಟಿರೋದ್ರಿಂದ ನಮಗೆ ವಿಭಜನೆ ಆದ ಆರು ಲಕ್ಷ ಐವತ್ತೆಂಟು ಸಾವಿರ ಲೀಟರ್ ಹಾಲಿದ್ದದ್ದು ಇವತ್ತು ಎಂಟು ಲಕ್ಷ ಒಂಬತ್ತು ಸಾವಿರ ಲೀಟರ್ ಹಾಲು ಉತ್ಪಾದನೆ ಕೂಡ ಆಗಿದೆ. ಒಂದು ವರ್ಷದ ಒಳಗಡೆ ನಮ್ಮ ಒಕ್ಕೂಟದಲ್ಲಿ ಹತ್ತು ಲಕ್ಷ ಲೀಟರ್ ಹಾಲು ಉತ್ಪಾದನೆ ಮಾಡಬೇಕು ಅಂತ ಒಂದು ಗುರಿಯನ್ನ ಇಟ್ಕೊಳ್ಬೇಕಾಗ್ತದೆ ನಾವು. ಅದು ಮೊದಲ ಆಡಳಿತದ ಆಡಳಿತ ಸಭೆ ಸಭೆಯಲ್ಲಿ ನಮ್ಮ ಆಡಳಿತ ಮಂಡಳಿ ನಿರ್ದೇಶಕರು ಎಲ್ಲರೂ ಕೂಡ ತೀರ್ಮಾನ ತಗೊಂಡು ಒಂದು ವರ್ಷದ ಒಳಗೆ ಹಾಲು ನಮ್ಮ ಒಕ್ಕೂಟದಿಂದ ಪ್ರತಿ ತಾಲೂಕಲ್ಲೂ ಕೂಡ ಹಾಲು ಉತ್ಪಾದನೆ ಹೆಚ್ಚಿಗೆ ಆಗ್ಬೇಕಾಗ್ತದೆ. ಹಾಲು ಹೆಚ್ಚಿಗೆ ಆಗ್ಬೇಕಾದ್ರೆ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಕೂಡ ಒಂದು ಯೋಜನೆಯನ್ನ ನಾವು ತಗಬೇಕಾಗ್ತದೆ. ಈಗಾಗಲೇ ಆಡಳಿತಾಧಿಕಾರ ಇದ್ದಂಥ ಸಂದರ್ಭದಲ್ಲಿ ಸಂಘಗಳನ್ನು ಹೆಚ್ಚಿಗೆ ಮಾಡಿದ್ರಿಂದ ಹಾಲು ಕೂಡ ಹೆಚ್ಚಿಗೆ ಆಗಕ್ಕೆ ಅವಕಾಶ ಸಿಕ್ಕಿದೆ. ಅದೇ ರೀತಿ ನಾವು ಒಂದು ವರ್ಷದಲ್ಲಿ ಸುಮಾರು ನೂರಿಂದ ನೂರೈವತ್ತು ಹಾಲು ಉತ್ಪಾದಕರ ಸಹಕಾರ ಸಂಘಗಳನ್ನ ಆರು ತಾಲೂಕಲ್ಲೂ ಕೂಡ ಹೆಚ್ಚಿಗೆ ಸಂಘಗಳನ್ನು ಮಾಡಿ ಹಾಲು ಉತ್ಪಾದಕರನ್ನು ಹೆಚ್ಚಿಗೆ ಮಾಡಿ ಹತ್ತು ಲಕ್ಷ ಲೀಟರ್ ಟಾರ್ಗೆಟ್ ಇಟ್ಕೊಂಡಿದ್ದು ಒಂದು ವರ್ಷಕ್ಕೆ ನಮ್ಮ ಹಾಲು ಉತ್ಪಾದನೆ ನಮ್ಮ ಒಕ್ಕೂಟದಲ್ಲಿ ಮಾಡಬೇಕು ಅಂತೇಳಿ ಕೂಡ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಎಷ್ಟೇ ಹಾಲು ಬಂದರೂ ಕೂಡ ಪಕ್ಕದ ರಾಜ್ಯಗಳಿಗೆ ಮಾರಾಟವನ್ನ ವಿಸ್ತರಣೆ ಮಾಡುವಂತ ಒಂದು ಕಾರ್ಯಕ್ರಮ ಕೂಡ ನಾವು ಆಡಳಿತ ಮಾಡಿ ತೀರ್ಮಾನ ತಗೋಬೇಕಾಗ್ತದೆ. ಸಾಫ್ಟ್ವೇರ್ ಅಳವಡಿಸಬೇಕು ಪ್ರತಿಯೊಂದು ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಅಂತೇಳಿ ಈಗಾಗಲೇ ತೀರ್ಮಾನ ತಗೊಂಡಿರೋದ್ರಿಂದ ನಾವು ಕಡ್ಡಾಯವಾಗಿ ನಾವು ಕಾಮನ್ ಸಾಫ್ಟ್ವೇರು ಪ್ರತಿಯೊಂದು ಸಂಘದಲ್ಲಿ ಕೂಡ ನಾವು ಮಾಡಬೇಕಾಗ್ತದೆ. ಅದರಿಂದ ಏನಾಗ್ತದೆ ಅಂದ್ರೆ ಹಾಲು ಉತ್ಪಾದಕರಿಗೆ ಫ್ಯಾಟ್ ಮೇಲೆ ನಾವು ರೇಟ್ ಕೊಡ್ಬೋದು, ಗುಣಮಟ್ಟದ ತಕ್ಕಂಗೆ ಹಾಲು ರೇಟನ್ನ ಕೊಡ್ಬೋದು. ಅದು ಅವಾಗ ಏನಾಗ್ತದೆ, ಯಾರು ಒಳ್ಳೆ ಗುಣಮಟ್ಟದ ಹಾಲನ್ನು ಕೊಡ್ತಾರೆ ಆ ಹಾಲಿನ ಮೇಲೆ ಫ್ಯಾಟ್ ಮೇಲೆ ರೇಟನ್ನ ನಿಗದಿ ಮಾಡುವಂತ ಅವಕಾಶ ಇರ್ತದೆ. ಅದನ್ನು ಪ್ರಾರಂಭ ಮಾಡಿದೀವಿ ನಾವು. ಅದ್ರ ಜೊತೆಗೆ ನಮ್ಮ M E K golden dairy ಮಾಡಿರೋದು ಪಕ್ಕದಲ್ಲಿ ಜಾಗ ಕೂಡ ಉಳ್ಕೊಂಡು ಇನ್ನೂ ಸ್ವಲ್ಪ ಜಾಗ ಇದೆ. ನಾವು ಹಾಲು ಹೆಚ್ಚಿಗೆ ಉತ್ಪಾದನೆ ಮಾಡೋದು, ಮಾರ್ಕೆಟಿಂಗ್ ಮಾಡೋದ್ರ ಜೊತೆಗೆ ನೂತನವಾಗಿ ಮಾದರಿಯ ನೂತನ ಮಾದರಿಯ ಉತ್ಪನ್ನಗಳು ತಯಾರು ಮಾಡೋದು ಕೂಡ ಆ ಖಾಲಿ ಜಾಗದಲ್ಲಿ ನಾವು ಅವಕಾಶ ಮಾಡ್ಕೊಳ್ಬೇಕು ಅಂತೇಳಿ ಅನ್ಕೊಂಡು ಅದು ಕೂಡ ಕಾರ್ಯಕ್ರಮ ತಗೊಬೇಕಾಗ್ತದೆ. ಯೂನಿಯನ್ ಫಸ್ಟ್ ಟೈಮ್ ಹನ್ನೆರಡು ಮೆಗಾವಾಟ್ ಸೋಲಾರ್ ಪ್ಲಾಂಟ್ ಅನ್ನ ಮಾಡಬೇಕು ಅಂತ ತಗೊಂಡಂತ ತೀರ್ಮಾನ, ಆ ತೀರ್ಮಾನ ತಗೊಂಡು ಈಗಾಗಲೇ ಹತ್ತು ಮೆಗಾವಾಟ್ ನನ್ನ ಪ್ರಕಾರ ಹದಿನೈದು ಇಪ್ಪತ್ತು ದಿವಸ ಆಗಿದೆ, ಚಾರ್ಜ್ ಆಗ್ಬಿಟ್ಟಿದೆ. ನಲವತ್ತೆಂಟು ಸಾವಿರ ಯೂನಿಟ್ ಕರೆಂಟ್ ಬಳಸ್ತಾ ಇದೀವಿ ಪ್ರತಿ ಡೇ. ನಲವತ್ತೆಂಟು ಸಾವಿರ ಯೂನಿಟ್ ಬೇಕಾಗ್ತದೆ. ಆದರೆ ನಮ್ಗೆ ಉತ್ಪಾದನೆ ಎಷ್ಟು ಬರ್ತಾ ಇದೆ ಅಂದ್ರೆ ಆ ಸೋಲಾರಿಂದ ಹದಿನಾಲ್ಕು ಲಕ್ಷ ಯೂನಿಟ್ ಉತ್ಪಾದನೆ ಮಾಡ್ತಾ ಇದೀವಿ ನಾವು. ಹದಿನಾಲ್ಕು ಲಕ್ಷ ಯೂನಿಟ್ ಉತ್ಪಾದನೆ ಸೋಲಾರ್ ಪ್ಲಾಂಟ್ ಇಂದ ಬರ್ತದೆ. ನಾವು ಒಂದು ಲೀಟರ್ ಹಾಲಿಗೆ ಬಿ ಎಂ ಸಿ ಮೇಂಟೆನೆನ್ಸ್ಗೆ ಮೂವತ್ತೆರಡು ಪೈಸೆ ಕೊಡ್ತಾ ಇದೀವಿ ನಾವು ಒಕ್ಕೂಟದಿಂದ. ಮೂವತ್ತೆರಡು ಪೈಸಾ ನಮ್ಮ ಒಕ್ಕೂಟದಿಂದ ಕೊಡ್ತಾ ಇದೀವಿ. ಅದನ್ನು ಕಡಿಮೆ ಮಾಡಿಕೊಂಡು ಆ ಬಿ ಎಂ ಸಿ ಇರುತ್ತ ಸಂಘಕ್ಕೆ ನಾವು ಕಡಿಮೆ ಮಾಡಿಕೊಂಡು ಈ ಪವರನ್ನ ಹೆಚ್ಚಿಗೆ ಕೊಟ್ಟಾಗ ಇಲ್ಲಿ ಕೂಡ ಉಳಿತಾಯ ಆಗ್ತದೆ. ಏನು ಮೂವತ್ತೆರಡು ಪೈಸಾ ಕೊಡ್ತಾ ಇದ್ವಿ ಅದರಲ್ಲಿ ಉಳಿತಾಯ ಆಗ್ತದೆ, ಪವರ್ ಅವ್ರಿಗೆ ಉಳಿತಾಯ ಆಗ್ತದೆ. ಬೇರೆ ಮೇಂಟೆನೆನ್ಸ್ ಏನಂತ ಅದು ಮಾತ್ರ ಕೊಡಬೇಕು ಅಂತ ಕೂಡ ತೀರ್ಮಾನ ತಗೋಬೇಕಾಗ್ತದೆ. ಈ ಸಂಸ್ಥೆಯಲ್ಲಿ ಅಧ್ಯಕ್ಷ ಮಾಡಿದರೆ ಸರ್ಕಾರನೂ ಸಪೋರ್ಟ್ ಮಾಡಿದೆ, ನಾಯಕರು ಸಪೋರ್ಟ್ ಮಾಡಿದೆ, ಮುಖ್ಯಮಂತ್ರಿಗಳೆಲ್ಲರೂ. ಅದ್ರ ಜೊತೆಗೆ ನಾನು ನಿಜ ನಿರ್ದೇಶಕರುಗಳು ನನಗೆ ಎಂಟು ಜನ ಸಪೋರ್ಟ ಕೂಡ ಮಾಡಿ ನಾನು ಅಧ್ಯಕ್ಷರಾಗಿದ್ದೀನಿ. ನಂದೇನಂದ್ರೆ ಮುಂದಿನ ದಿನದಲ್ಲಿ ಹೈಕಮಾಂಡು ನಮ್ಮ ಮುಖ್ಯಮಂತ್ರಿಗಳು ಏನು ತೀರ್ಮಾನ ತಗೊಂಡ್ರೆ ಬದ್ಧವಾಗಿದೆ. ನಾನು ಕೆ ಎಮ್ ಎಫ್ಗೆ ಹೋಗ್ಬೇಕು ಅಂತ ನನ್ನ ಆಸೆ. ನಾನು ಕೆ ಎಮ್ ಎಫ್ಗೆ ಏನಾದ್ರು ಹೋಗ್ಬೇಕಾದ್ರೆ ಇಲ್ಲಿ ಅಧ್ಯಕ್ಷರಾಗೋ ಜೊತೆಗೆ ಡೆಲಿಗೇಟ್ ಕಡ್ಡಾಯವಾಗಿ ಹೋದ್ರೆ ಮಾತ್ರ ಕೆ ಎಮ್ ಎಫ್ ಅನ್ನು ನಾನು ಕೇಳ್ಬೋದು. ಏನಪ್ಪ ಇದು ನನಗೆ ಎಲ್ಲಿ ಕೂಡ ನಿಮ್ಮ ಕಂಡೀಷನ್ನು ನೀವು ಅಧ್ಯಕ್ಷರಾಗಿ ಇಲ್ಲ ಡೆಲಿಗೇಟ್ ಇನ್ನೊಬ್ಬರು ಕೊಡಿ ಅಂತ ನನ್ನ ಹೈಕಮಾಂಡು ನಮ್ಮ ನಾಯಕರು ಯಾರು ನನ್ನ ಹತ್ರ ಮಾತಾಡಿಲ್ಲ. ಅಂತ ಸಂದರ್ಭ ಕೂಡ ಅದಲ್ಲ. ಈಗ ಟೋಟಲ್ ಸ್ಟೇಟಲ್ಲಿ ಎಲ್ಲ ಒಕ್ಕೂಟಗಳ ಎಲೆಕ್ಷನ್ ನಡೆದ ಮೇಲೆ ಕೆ ಎಮ್ ಎಫ್ ಎಲೆಕ್ಷನ್ ನಡೀತದೆ. ಕೆ ಎಮ್ ಎಫ್ ಎಲೆಕ್ಷನ್ ನಡೆಯೋ ಟೈಮಲ್ಲಿ ಕೆ ಎಮ್ ಎಫ್ ಇಂದ ಲೆಟರ್ ಬರ್ತದೆ, ನಿಮ್ಮ ನಿಮ್ಮ ಇದರಿಂದ ಡೆಲಿಗೇಟ್ ಕಳಿಸ್ಕೊಡಿ ಅಂತ, ನಿಮ್ಮ ಒಕ್ಕೂಟದಿಂದ ಒಂದು ಡೆಲಿಗೇಟ್ ಕಳಿಸಿ ಅಂತ ಆವಾಗ ಬರ್ತದೆ. ಅವತ್ತು ಆಡಳಿತ ಮಂಡಳಿ ಏನಿದ್ದೀವಿ ನಾವು, ಆಡಳಿತ ಮಂಡಳಿ ನಿರ್ದೇಶಕರು ಏನಿದ್ದೀವಿ, ನಮ್ಮ ಒಕ್ಕೂಟದಿಂದ ಕೆ ಎಮ್ ಎಫ್ಗೆ ಯಾರಾಗಿ ಡೆಲಿಗೇಟ್ ಹೋಗ್ಬೇಕಾಗ್ತದೆ ತೀರ್ಮಾನ ತಗೊಂಡು ಸಮಸ್ಯೆ ನಡೆಸ್ಕೊಂಡು ಹೋಗ್ಬೇಕು. ಎಲ್ಲರೂ ಒಟ್ಟಿಗೆ ಕೂತು ಒಳ್ಳೆ ಒಳ್ಳೆ ತೀರ್ಮಾನ ತಗೊಂಡು ಸಮಸ್ಯೆ ನಡೆಸ್ಕೊಂಡು ಹೋಗೋದು ಕೆಲಸ ಮಾಡ್ಬೇಕಾಗ್ತದೆ.
ಸರ್, ಎಸ್ ಎನ್ ನಾರಾಯಣ ಸ್ವಾಮಿ ಅವರಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತೀರಾ ಸರ್?
ನಾನು ಎಕ್ಸ್ಪೆಕ್ಟ್ ಮಾಡೋದು ಏನಂತಂದ್ರೆ, ಅವರು ಗೆದ್ದಿದ್ದಾರೆ, ನಾನು ಗೆದ್ದಿದ್ದೀನಿ. ಅವರು ಸೀನಿಯರ್ ಶಾಸಕರಿದ್ದಾರೆ, ಇಲ್ಲಿ ಸಂಸ್ಥೆಗೆ ಬಂದ ಫಸ್ಟ್ ಟೈಮ್ ಬಂದಿದ್ದಾರೆ. ತುಂಬ ಇತಿಹಾಸ ಇದೆ ಈ ಸಂಸ್ಥೆಗೆ. ಇಲ್ಲಿವರೆಗೂ ಎಷ್ಟು ಜನ ನಿರ್ದೇಶಕರಾಗಿದ್ದಾರೋ, ಎಷ್ಟು ಜನ ಅಧ್ಯಕ್ಷರಾಗಿದ್ದಾರೋ, ಈ ಸಂಸ್ಥೆನ ಕಟ್ಟಿದಾರಲ್ಲ, ಅದನ್ನ ನೆನಪು ಮಾಡಿಕೊಂಡು ಇವತ್ತು ಅವರು ಸೀನಿಯರು ಶಾಸಕರಾಗಿದ್ದು ಕೂಡ ಫಸ್ಟ್ ಟೈಮ್ ಇಲ್ಲಿ ನಿರ್ದೇಶಕರಾಗಿ ಬಂದಿದ್ರು ಕೂಡ ರಾಜಕಾರಣ ಬೇರೆ ರೀತಿಯಲ್ಲಿ ಮಾಡೋದು, ನಾವು ಎಮ್ ಎಲ್ ಎ ರಾಜಕಾರಣ ಮಾಡೋದು ಬೇರೆ ರೀತಿ ಇರ್ತದೆ, ಈ ಸಂಸ್ಥೆಯಲ್ಲಿ ಕೆಲಸ ಮಾಡೋದು ಬೇರೆ ರೀತಿ ಇರ್ತದೆ. ಸರ್ಕಾರದ ಅನುದಾನಗಳೆಲ್ಲ ಸಂಸ್ಥೆಯಲ್ಲಿ ಹಾಲು ಉತ್ಪಾದಕರು ಕೊಟ್ಟಂತ ಹಾಲನ್ನ ಮಾರಾಟ ಮಾಡೋಂಥ ದುಡ್ಡಲ್ಲಿ ಹಾಲು ಉತ್ಪಾದಕರು ಮತ್ತೆ ಸಂಸ್ಥೆಯನ್ನ ಕಟ್ಟಂತವ್ರು ಅದಕ್ಕೆ ಸಹಕಾರ ಕೊಡ್ಬೇಕಾಗ್ತದೆ, ಅವರು ಕೂಡ ಮಾಡ್ತಾರೆ.
ಇದರಲ್ಲಿ ಮೇಲ್ಗೈ ಕೆಳಗಡೆ ಕೈ ಯಾವುದು ಇಲ್ಲ, ಎಲ್ಲ ಒಂದೇ ಕೈ, ಕಾಂಗ್ರೆಸ್ ಕೈ, ಎಲ್ಲ ಒಂದೇ ಕೈ, ಕಾಂಗ್ರೆಸ್ ಕೈ ಇದೆಲ್ಲ. ಇವತ್ತು ನಮ್ಮ Kolar milk union, Kolar Chikkaballapur milk union ವಿಭಜನೆ ಆದ ಮೇಲೆ ಮೊದಲನೇ ಅಧ್ಯಕ್ಷರಾಗಿರೋದು ನಂಜೇಗೌಡರಿಗೆ ಈ ಡೈರಿಗೆ. ಮೊದಲನೇ ಅಧ್ಯಕ್ಷ ಅವರೇ ಸಪರೇಟ್ ಆದ್ಮೇಲೆ. ಆದ್ರಿಂದ ಎಲ್ಲ ನಿರ್ದೇಶಕರಿಗೂ ಧನ್ಯವಾದಗಳು ತಿಳಿಸ್ತೀವಿ. ಈ ಒಂದು ಸಂಸ್ಥೆಯನ್ನ ಅಭಿವೃದ್ಧಿ ಮಾಡೋ ವಿಚಾರದಲ್ಲಿ ನಾವೆಲ್ಲ ಶಾಸಕರು ಜೊತೆಯಲ್ಲಿದ್ದು ರೈತರಿಗೆ ಸಂಬಂಧಪಟ್ಟಿದ್ದಂತ ಒಂದು ಸಂಸ್ಥೆ ಇದು. ಇದನ್ನ ಒಳ್ಳೆ ಅಭಿವೃದ್ಧಿ ಪಡಿಸಿ ಆಲ್ರೆಡಿ ಕರ್ನಾಟಕದಲ್ಲಿ ಯಾವುದೇ ಸಂಸ್ಥೆಯಲ್ಲಿ ಇರದೇ ಇರತಕ್ಕಂತ dairy, golden dairy, M E K golden dairy ಆಗ್ಬೋದು, ಸೋಲಾರ್ ಪ್ಲಾಂಟ್ಸ್ ಆಗ್ಬೋದು, ಐಸ್ ಕ್ರೀಮ್ ಪ್ಲಾಂಟ್ಸ್ ಆಗ್ಬೋದು, ಎಲ್ಲವನ್ನು ಚೆನ್ನಾಗಿ ಮಾಡ್ಕೊಂಡ್ ಬಂದಿದ್ದೀವಿ, ಚೆನ್ನಾಗಿ ನಡೆದಿದೆ. ಮುಂದಕ್ಕೂ ಚೆನ್ನಾಗಿ ಹೋಗುವಂತ ರೀತಿಯಲ್ಲಿ ನಾವೆಲ್ಲ ಜೊತೆಯಲ್ಲಿದ್ದು ನಾವು ನಮ್ಮ ನಮಗೂ ಗೊತ್ತಿರುವಂತದನ್ನ ನಾಲ್ಕು ಮಾತುಗಳನ್ನು ಹೇಳಿ ಮುಂದೆ ಹೋಗೋದಕ್ಕೆ ಸಹಕಾರವನ್ನು ನೀಡಿ ಮುಂದೆ ಹೋಗ್ಲಿ ಅಂತ ನಾನು ಕೇಳ್ತೀನಿ.
ರೈತರ ಸಂಸ್ಥೆ ಅಂತ ಹೇಳ್ತೀರಾ? ರೈತರ ಸಂಸ್ಥೆ ಅಂತ ಹೇಳ್ತೀರಾ ಸರ್? ಕೆಲವೊಬ್ರು ನಿರ್ದೇಶಕರು ಬಂದೇ ಇಲ್ಲ ಅಂತವ್ರಿಗೆ ಏನ್ ಹೇಳ್ತೀರಾ?
ನಿರ್ದೇಶಕರು ಬಂದಿಲ್ಲ ಅಂದ್ರೆ, ರೈತರ ಸಂಸ್ಥೆನಲ್ಲಿ ನಿರ್ದೇಶಕರು ಬಂದಿಲ್ಲ ಅಂದ್ರೆ ಅವರ ಪರಿಸ್ಥಿತಿ ಹೆಂಗಿರುತ್ತೆ ಅಂದ್ರೆ ರೈತರ ಬಗ್ಗೆ ಅವ್ರ ಕಾಳಜಿ ಇಲ್ಲ ಅಂತ ನಾನು ಅನ್ಕೊಳ್ತೇನೆ.
ಕಾಳಜಿ ಇಲ್ಲ.
ರೈತರ ಬಗ್ಗೆ ಕಾಳಜಿ ಇಲ್ಲ ಅವರು.